ಇದು ಆರ್ಗ್ಯಾನಿಕ್ ಸರ್ಟಿಫೈಡು ಇದೆ ನಮ್ಮ ಫಾರಮು.
ಹ್ಞೂ ಹ್ಞೂ
ಹಾಗಂತ ಹೇಳಿ ನೈಸರ್ಗಿಕ ಕೃಷಿಲಿ ಏನಿದೆ ಆ ಮೆಥಡ್ ಮಾತ್ರ ಬಳಸ್ತೀನಿ ನಾನು.
ಓಕೆ.
ಸಾವಿರ ಕೊಟ್ಟರೆ ಒಂದೂವರೆ ಲಕ್ಷ ರೂಪಾಯಿ ದುಡಿಯುತ್ತೆ, ಎರಡು ಸಾವಿರ ಕೊಟ್ಟರೆ ಮೂರು ಲಕ್ಷ ರೂಪಾಯಿ ದುಡಿಯುತ್ತೆ. ನನ್ನ ನಿರೀಕ್ಷೆ ಅಷ್ಟೇ. ಹತ್ತು ಸಾವಿರ ರೂಪಾಯಿ ಮಿನಿಮಮ್ ದುಡಿಯುತ್ತೆ. ಅಂದರೆ ಮೂರು ವರ್ಷ ಅನ್ನೋಷ್ಟೊತ್ತಿಗೆ ಒಂದು ಕರು ಹಾಕೋದಕ್ಕೆ ಯೋಗ್ಯ ಆಗುತ್ತೆ. ಅಂದರೆ ಕರು ಈ ಈ ತುಂಬು ಈಲಾದಕ್ಕೆ ಮೂರು ವರ್ಷ ಬೇಕು. ಮೂರು ವರ್ಷ ಅಂದರೆ ಮೂವತ್ತಾರು ತಿಂಗಳಿಗೆ ನಮಗೆ ಮೂವತ್ತು ಸಾವಿರ ರೂಪಾಯಿ ಆದಾಯ ಕೊಡುತ್ತೆ ಒಂದು ಹಸು.
ಹೌದು.
ಸೊ ಕಂಪೇರ್ ಮಾಡಿದ್ರೆ ನಾನು ಸೋಮಾರಿ ಅಂತ ನಾನೇ ಹೇಳ್ಕೊಂಬಿಡ್ತೀನಿ. ನಾನು ಸೋಮಾರಿ ಬೇರೆ ರೈತರಿಗೆ ಕಂಪೇರ್ ಮಾಡಿದರೆ ನಾನೇನು ಮಾಡ್ತೀನಿ, ಡ್ರಿಪ್ ವಾಲ್ ಆನ್ ಮಾಡ್ತೀನಿ, ಆಫ್ ಮಾಡ್ತೀನಿ. ಡ್ರಿಪ್ ಬೆಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಬರೀ ವಾಲ್ ಆನ್ ಆಫ್ ಮಾಡಿ ಡ್ರಿಪ್ ಎಲ್ಲಿ ಬ್ಲಾಕ್ ಆಗಿದೆ ಅಥವಾ ಅದನ್ನು ಕ್ಲಾಗ್ ಅಂದರೆ ಎಂಡ್ ಕ್ಯಾಪಲ್ಲಿ ಕ್ಲೀನ್ ಮಾಡಿ ಕಸ ಕಡ್ಡಿ ಏನು ಬರುತ್ತೆ ಅದನ್ನು ಸ್ವಚ್ಛ ತಿಂಗಳಿಗೆ ಒಂದು ಬಾರಿ ಸ್ವಚ್ಛ ಮಾಡ್ಕೊಂಡು ಹೋದರೂ ಕೂಡ ಡ್ರಿಪ್ ಬೆಟರ್. ಅಂದರೆ ಮೇಂಟೆನೆನ್ಸ್ ಕಡಿಮೆ, ನೀರು ಸಮಗ್ರವಾಗಿ ಒಂದು ಪಾಯಿಂಟಿಂದ ಎಂಡ್ ಪಾಯಿಂಟ್ವರೆಗೂ ನೀರು ಎಲ್ಲ ಗಿಡಗಳಿಗೂ ಒಂದೇ ಮಟ್ಟದಲ್ಲಿ ನೀರು ಕೊಡುತ್ತೆ. Drip better. ಮಳೆಗಾಲದಲ್ಲಿ ಮಾಡಿದ್ರೆ ಡ್ರಿಪ್ ಇಲ್ಲದೆ ಹೋದರೂ ಕೂಡ ಮಾಡ್ಬೋದು, ಬಟ್ ಮಳೆಗಾಲ ಮುಗಿಯೋದ್ರಲ್ಲಿ ಡ್ರಿಪ್ ಮಾಡಬೇಕು. ಅದನ್ನು ಹೊರತುಪಡಿಸಿ ಡ್ರಿಪ್ಪೇ ಸಫಿಷಿಯೆಂಟಾ, ಡ್ರಿಪ್ಪೇ ಸಮ್ ಕಂಪ್ಲೀಟಾಗಿ ಆಗುತ್ತಾ? Answer is no.
ಹ್ಞೂ.
ಈಗ ನಮ್ಮಲ್ಲಿ ನಾನು ನಾನೇನು ಮಾತಾಡಿದ್ರು ನಮ್ಮ ತೋಟದ ಬಗ್ಗೆ ಅಷ್ಟೇ ಮಾತಾಡ್ತಾ ಇದ್ದೀನಿ, ಬೇರೆಯವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈಗ ಇಲ್ಲಿ ಕೂತಿದ್ದು ಇಲ್ಲಿ ನನ್ನ ಅನುಭವ ಮಾತ್ರ ನಾನು ಹಂಚ್ಕೋತಾ ಇದ್ದೀನಿ. ಬೇರೆಯವ್ರ ಅನುಭವ with due respect, they know they are expert in their area, ಅವ್ರಿಗೆ ಅವ್ರ ಮಾಸ್ಟರ್ ಇದ್ದಾರೆ.
ಅವರ ಅನುಭವ ತಕ್ಕಂಗೆ.
ಬಟ್ ನನ್ನ ಅನುಭವದ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು.
ಹೌದು.
ಈಗ ಇಲ್ಲಿ ಡ್ರಿಪ್ ನಾನು ಮಾಡಿದ್ದೀನಿ, ಇದರಲ್ಲಿ ಡ್ರಿಪ್ ಸಫಿಷಿಯೆಂಟಾಗಿ ಎಲ್ಲ ಬೆಳೆಗಳು ಬೆಳೆದಿದೆ. ಆದರೆ ಕೆಲವೊಂದು ಸಾಲುಗಳಲ್ಲಿ ತೆಂಗು ಹಾಕಿದ್ದೀನಿ, ತೆಂಗಿಗೆ ಡ್ರಿಪ್ ನೀರು ಸಾಕಾಗಲ್ಲ. ನಾನು ಪೈಪ್ ಇಟ್ಕೊಂಡು ಸ್ಪಿಂಕ್ ನಮ್ಮಲ್ಲಿ ಕರಿ ಪೈಪ್ಗಳು, ಸ್ಪ್ರಿಂಕ್ಲರ್ ಪೈಪ್ಗಳಿದ್ದಾವೆ. ಆ ಪೈಪ್ ಇಟ್ಕೊಂಡು ಗಿಡ ಗಿಡಕ್ಕೆ ಪೈಪ್ ಮುಖಾಂತರ ವಾರಕ್ಕೆ ಒಂದು ಬಾರಿ ಅಥವಾ ಹದಿನೈದು ದಿನಕ್ಕೆ ಒಂದು ಬಾರಿ ಮಳೆಗಾಲ ಆದಮೇಲೆ ಅದಕ್ಕೆ ಸಮ್ ಅದಕ್ಕೆ ಅಂತಲೇ ಬೇರೆ ನೀರು ಕೊಡ್ತೀವಿ ನಾವು. ಅದು ಫ್ಲಡ್ ಇರಿಗೇಷನ್.
ಹ್ಞೂ.
ಇದನ್ನು ಹೊರತುಪಡಿಸಿ
ಅಂದರೆ ಹಾಯಿಸೋದು.
ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲ ಸ್ಪ್ರಿಂಕ್ಲರ್ ನೀರು ಕೂಡ ಕೊಡ್ಬೋದು.
ಹ್ಞೂ
ಅದನ್ನು ಯಾವಾಗ ಕೊಡ್ತೀವಿ? ಇಲ್ಲಿ ಈ ಈ ವಾತಾವರಣಕ್ಕಂತೂ ಕೊಡೋದಿಲ್ಲ. ಯಾಕಂದರೆ ಇದರಲ್ಲಿ ಹೂವು ಇರುತ್ತೆ, ಕಾಯಿಗಳಿರುತ್ತೆ, ಅವೆಲ್ಲ ಕೆಟ್ಟೋಗ್ತವೆ. ಈ ವಾತಾವರಣಕ್ಕಂತೂ ಸ್ಪ್ರಿಂಕ್ಲರ್ ಕೊಡೋಲ್ಲ. ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಮೇವಿದೆ, ಆಕಳಿಗೆ ಹಸುಗಳಿಗೆ ಅಂತ ಮಾಡ್ಕೊಂಡಿರೋ ಮೇವುಗಳಿದೆ, ಅದಕ್ಕೆ ಸ್ಪ್ರಿಂಕ್ಲರ್ ಕೊಡ್ತೀವಿ.
ಹ್ಞೂ.
ಆಮೇಲೆ ಇಲ್ಲಿ ಕೆಳಗಡೆ ಪಟ್ಟೀಲಿ ಹೆಬ್ಬೇವು ಹಾಕಿವಿ. ಹೆಬ್ಬೇವು ಆಲ್ರೆಡಿ ಇಪ್ಪತ್ತು ಮೂವತ್ತಡಿ ಎತ್ತರ ಹೋಗಿದ್ದಾವೆ.
ಹೌದು. ಹ್ಞೂ ಹ್ಞೂ
ಸೊ ಆ ಹೆಬ್ಬೆ ಮಧ್ಯದಲ್ಲಿ ಮೇವಿಗೆ ಅಂತಲೇ ಕೊರಲೆ ಮತ್ತು ಹುರುಳಿ ಮಿಕ್ಸ್ ಮಾಡಿ ಉಗ್ಗಿ ಟಿಲ್ಲರ್ ಮಾಡಿಸ್ಕೊತೀನಿ. ಸೊ ಅದಕ್ಕೆ ಸ್ಪ್ರಿಂಕ್ಲರ್ ಕೊಡ್ತೀನಿ. ಸೊ ಹಾಗೆ ಡ್ರಿಪ್ಪೇ ಬೆಸ್ಟು ಅಂತ ಹೇಳಲ್ಲ. ಡ್ರಿಪ್ ಮೆಜಾರಿಟಿ ಕೇಸಸ್ಸಲ್ಲಿ ಡ್ರಿಪ್ ಬೆಟ್ರು ತೋಟಗಾರಿಕೆಯವರಿಗೆ. ಫ್ಲಡ್ ಇರಿಗೇಷನ್ನು ನಾ ಹೇಳಿದ್ನಲ್ಲ, ತೆಂಗು ನಮ್ಮ ತೋಟದಲ್ಲಿ ತೆಂಗು. ಇಲ್ಲಿ ಕನ್ವೆನ್ಷನಲ್ ನಾನು ಅಕ್ಕಪಕ್ಕ ಫಾರ್ಮ್ ನೋಡಿದೆ, ಮೆಕ್ಕೆಜೋಳಕ್ಕೆ ತೆಂಗು ಮೆಕ್ಕೆಜೋಳ ಬೆಳೆಯೋದಕ್ಕೆ ಫ್ಲಡ್ ಇರಿಗೇಷನ್ ಮಾಡ್ತಾರೆ, ಶೇಂಗಾ ಬೆಳೆಯೋದಕ್ಕೆ ಸ್ಪ್ರಿಂಕ್ಲರ್ ಇರಿಗೇಷನ್ ಕೊಡ್ತಾರೆ. So that is the best method what I have seen, ಅಂದರೆ ವೆರಿ ಎಫಿಷಿಯೆಂಟ್ ಮೆಥಡ್.
ಹ್ಞೂ ಹ್ಞೂ.
ಇಳುವರಿ ಫ್ಲಡ್ ಇರಿಗೇಷನ್ ಕೊಟ್ಟು ಮೆಕ್ಕೆಜೋಳ ಬೆಳೆಸಿದ್ರೆ ಬರೋ ಇಳುವರಿಗೂ ಮಳೇಲಿ ಬರೋ ಇಳುವರಿಗೂ ಅಥವಾ ನಾವು ಇದನ್ನು ಡ್ರಿಪ್ ಹಾಕಿ ಮಾಡ್ತೀವಿ ಅಂತ ಬೆಳೆದ ಇಳುವರಿಗೂ ತುಂಬ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್. ಈಗ ಈ ನಾನು ಈ ಸಮಗ್ರ ಕೃಷಿಯನ್ನು ಮಾಡ್ಕೊಂಡಾಗೆ ನನಗೆ ಯಾವ ಥರದ ರೋಗಗಳು ಬರ್ತವೆ, ಅದನ್ನ ಯಾ- ರೋಗ ಯಾವ ಥರ ನಾನು ನಿಯಂತ್ರಣ ಮಾಡ್ಕೋಬೇಕು ಸರ್ ನಾನು? ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಗಿಡಗಳು ಅಂದಾಗ ಈಗ ರೋಗಗಳು ಬಂದೇ ಬರ್ತವೆ, ಅದನ್ನ ಯಾವ ಥರ ನಾನು ಕಂಟ್ರೋಲ್ ಮಾಡ್ಕೋಬೇಕು ಸರ್ ನಾನು?
ಅದು ತುಂಬ ಒಳ್ಳೆಯ ಪ್ರಶ್ನೆ. ಸಮಗ್ರ ಕೃಷಿ ಅನ್ನೋದಕ್ಕಿಂತ ನಾನು ನೈಸರ್ಗಿಕ ಕೃಷಿ ಬಗ್ಗೆ ಮಾತ್ರ ಮಾತಾಡಬಲ್ಲೆ. ನೈಸರ್ಗಿಕ ಕೃಷಿಲಿ ಸಮಗ್ರ ಕೃಷಿ ಅಳವಡಿಸ್ಕೊಂಡಿದ್ದೀವಿ. ಕೋಳಿ, ಕುರಿ, ಎತ್ತು, ಆಕಳು ಎಲ್ಲ ಇರೋದ್ರಿಂದ ಸಮಗ್ರ ಕೃಷಿನೇ ಇದು. ಆರ್ಗ್ಯಾನಿಕ್ ಸರ್ಟಿಫೈಡು ಇದೆ ನಮ್ಮ ಫಾರಮ್ಮು.
ಹ್ಮ್ ಹ್ಮ್.
ಹಾಗಂತ ಹೇಳಿ ನೈಸರ್ಗಿಕ ಕೃಷಿಲಿ ಏನಿದೆ ಆ ಮೆಥಡ್ ಮಾತ್ರ ಬಳಸ್ತೀನಿ ನಾನು.
ಓಕೆ.
ಸೊ ಇಲ್ಲಿ ಏನು ಮಾಡ್ತೀವಿ, ಜೀವಾಮೃತ. ಗಿಡಗಳು ಚಿಕ್ಕದಿದ್ದಾಗ ಜೀವಾಮೃತ ಫೀಡ್ ಮಾಡೋದಲ್ಲದೆ ಸ್ಪ್ರೇ ಕೂಡ ಮಾಡಿದ್ವಿ. ಆವಾಗಿನ್ನೂ ಹಣ್ಣು, ಹೂವು, ಕಾಯಿ ಏನು ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ಗಿಡಗಳ ಬೆಳವಣಿಗೆ ಚೆನ್ನಾಗಿರಲಿ ಅಂತೇಳಿ ಜೀವಾಮೃತ ಕೂಡ ಸ್ಪ್ರೇ ಮಾಡಿದ್ವಿ ಬಿಗಿನಿಂಗಲ್ಲಿ, ಅಂದರೆ ಎರಡೂವರೆ ಮೂರು ವರ್ಷದವರೆಗೂ. ಅದಾದ ನಂತರ ಜೀವಾಮೃತ ಸ್ಪ್ರೇ ಮಾಡಲ್ಲ, ಬರೀ ಫೀಡ್ ಮಾಡ್ತೀವಿ. ಒಂದು ಜೀವಾಮೃತ ಅಂದರೆ ಇದು ಜೀವಾಮೃತ ಅಂದರೆ ಗೊಬ್ಬರ ಅಲ್ಲ, ಜೀವಾಮೃತ ಅನ್ನೋದು ಒಂದು ಕಲ್ಚರ್. ಅಂದರೆ ಹಾಲಿದೆ, ಹಾಲಿಗೆ ಹೆಪ್ಪಾಕೋದಕ್ಕೆ ಎಷ್ಟು ಬೇಕು? ಒಂದು ಚಮಚ ಬೇಕು. ಅಂದರೆ ಹಾಲು ಮೊಸರು ಅಲ್ಲ, ಆದರೆ ಮೊಸರೇನು, ಮೊಸರು ಅನ್ನೋದು ಒಂದು ಸಂಸ್ಕಾರ, ಅದು ಒಂದು ಹೆಪ್ಪು, ಅದು ಒಂದು ಬ್ಯಾಕ್ಟೀರಿಯಲ್ ಇದು ಪ್ರೊಮೋಟ್ ಮಾಡೋ ಒಂದು ಎಲಿಮೆಂಟ್. ಅದನ್ನು ಹಾಕಿದ್ರಿಂದ ಇಡೀ ಹಾಲೆಲ್ಲ ಹೇಗೆ ಮೊಸರಾಗುತ್ತೋ ಹಾಗೆ ಜೀವಾಮೃತ ಕೊಡೋದ್ರಿಂದ ಇಲ್ಲಿರೋ ಎಲ್ಲ ವಾತಾವರಣ, ಇಲ್ಲೇನು ಕಸಕಡ್ಡಿಗಳು ಸಿಕ್ಕಾಪಟ್ಟೆ ಕಾಣ್ತಾ ಇದೆ, ಇದೆಲ್ಲ ಏನಿದೆಯಲ್ಲ ಇದು ಎಲ್ಲದಕ್ಕೂ ಸಮಗ್ರವಾಗಿ ಅದು ಒಂದು ಗೊಬ್ಬರ ಮಾಡ್ತಕ್ಕಂಥ ತಾಕತ್ತು, ಮೈಕ್ರೋಬಿಯಲ್ ಕಲ್ಚರ್ನ ಇದು ಸ್ಪ್ರೆಡ್ ಮಾಡುತ್ತೆ ಜೀವಾಮೃತ.
ಹೌದು. ಹ್ಮ್ ಹ್ಮ್.
ಸೊ ಹಾಗಾಗಿ ಜೀವಾಮೃತ ಬಳಸ್ತೀವಿ ಸ ನೈಸರ್ಗಿಕ ಕೃಷಿಲಿ. ಇದು ಬಳಸೋದ್ರಿಂದ ನಾನು ನೋಡಿರೋ ಪ್ರಕಾರ ಯಾವ ರೋಗ ಬಾಧೆಗಳು ಬಂದಿಲ್ಲ. ಸಣ್ಣ ಪುಟ್ಟ ಬರ್ತವೆ, ಇಲ್ಲಿ ಬನ್ನಿ ನಾನು ತೋರಿಸ್ಬೋದು. ಈಗ ಇಲ್ಲಿ ನೋಡ್ತಾ ಇದ್ದೀವಿ,
ಹ್ಮ್.
ಕೆಮಿಕಲ್ ಫಾರ್ಮರ್ ಹತ್ರ ಹೋದರೆ ಇದು ಒಂದು ರೋಗ ಬಾಧೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ನೈಸರ್ಗಿಕ ಕೃಷಿಗ, ನಾನೇನು ಹೇಳ್ತೀನಿ, ಇದಕ್ಕೆ ವಯಸ್ಸಾಗಿದೆ, ಇದು ಉದುರೋದಕ್ಕೆ ಒಂದು ಕಾರಣ ಬೇಕು, ಅದಕ್ಕೋಸ್ಕರ ಈ ಬಣ್ಣ ಬಂದಿದೆ, ಇದು ಉದುರು ಹೋಗ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್.
ಇದರಿಂದ ನನ್ನ ನನ್ನ ನನಗೆ ಇದರಿಂದ ತುಂಬ ನಿರೀಕ್ಷೆ ಏನಿಲ್ಲ. ಅದು ನನಗೆ ಎರಡು ಸಾವಿರ ಕಾಯಿಗಳು, ನಿಂಬು ಕಾಯಿಗಳು ಕೊಟ್ಟರು ಸಾಕು.
ಹೌದು. ಹೌದು ಸರ್.
ನೂರೈವತ್ತು ಗಿಡಗಳಿದೆ, ಸಾವಿರ ಕೊಟ್ಟರೆ ಒಂದೂವರೆ ಲಕ್ಷ ರೂಪಾಯಿ ದುಡಿಯುತ್ತೆ, ಎರಡು ಸಾವಿರ ಕೊಟ್ಟರೆ ಮೂರು ಲಕ್ಷ ರೂಪಾಯಿ ದುಡಿಯುತ್ತೆ.
ಹೌದು.
ನನ್ನ ನಿರೀಕ್ಷೆ ಅಷ್ಟೇ. ಇಪ್ಪತ್ತು ಮೂವತ್ತು ಲಕ್ಷ ನಿರೀಕ್ಷೆ ನಿಂಬುಲ್ ದಯಮಾಡಿ ನಾ ಮಾಡ್ತಾನೆ ಇಲ್ಲ.
ಹ್ಮ್ ಹ್ಮ್.
ನನಗೆ ಮೂರು ಲಕ್ಷದವರೆಗೂ ಬಂದರೆ ಸಾಕು ನಿಂಬುಲ್ ಆದಾಯ.
ಹ್ಮ್ ಹ್ಮ್.
ಸೊ ಹಾಗಾಗಿ ಇದು ನನಗೆ ಪೆಸ್ಟ್ ಅಟ್ಯಾಕ್ ಅಲ್ವೇ ಅಲ್ಲ, ರೋಗ ಲಕ್ಷಣ ಅಲ್ವೇ ಅಲ್ಲ.
ಹ್ಮ್ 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 ಹ್ಮ್.
ಇದಕ್ಕೇನಾರು ಮಾಡಬೇಕಾ, ತುಂಬ ತೊಂದರೆ ಕಾಣ್ತಾ ಇದೆ, ಮಾಡಲೇಬೇಕು ಅಂತ ಬಂದರೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಿ.
ಹುಳಿ ಮಜ್ಜಿಗೆ.
ಹುಳಿ ಮಜ್ಜಿಗೆ, ಮೈಲ್ ತುತ್ತೆ ಅಂತ ಬರ್ತದೆ, ಅಂದರೆ ತಾಮ್ರದ್ದು.
ಹ್ಮ್.
ಸೊ ಅದನ್ನು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿರ್ತೀವಿ. ಅದನ್ನು ಹೊರತಾಗಿ ನಿಂಬು ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ನಿಂಬು ಬಂದಿರುತ್ತೆ, ಆ ನಿಂಬುಗಳು ವೇಸ್ಟ್ ಆಗದೆ ಇರಲಿ ಅಂತೇಳಿ ಅದನ್ನೆಲ್ಲ ರಸ ಹಿಂಡ್ಕೊಂಡು ಅದರಲ್ಲಿ ಮೊಟ್ಟೆಗಳನ್ನು ನೆನೆಸಿ, ಮೊಟ್ಟೆಗಳದ್ದು ಒಂದು ದ್ರಾವಣ ರೆಡಿ ಆಗುತ್ತೆ. ನಿಂಬು ರಸ ಮೊಟ್ಟೆದು ಒಂದು ದ್ರಾವಣ ರೆಡಿ ಆಗುತ್ತೆ.
ಬೆಸಲ್ಡೋಸ್.
ಹಾಂ, ಬೇಸಲ್ ಡೋಸ್ ಅಲ್ಲ, ಅದು ಗ್ರೋತ್ ಪ್ರಮೋಟರ್.
ಹಾಂ.
ಆ್ಯಕ್ಚುಲಿ ಹೂ ಹೆಚ್ಚಾಗೋದಕ್ಕೆ ಉಪಯೋಗ ಉಪಯೋಗಕರ ಅದು.
ಓಕೆ ಓಕೆ. ಹ್ಞೂ ಹ್ಞೂ
ಸೊ ಅದನ್ನೊಂದು ಸ್ಪ್ರೇ ಮಾಡ್ತೀನಿ. ಮತ್ತು ಅದು ಪೆಸ್ಟ್ ಕಂಟ್ರೋಲ್ಗಲ್ಲ, ಅದನ್ನು ಸ್ಪ್ರೇ ಮಾಡೋದು ಗ್ರೋತ್ ಪ್ರಮೋಟರ್ ಆಗಿ ಹೂಗಳು ಚೆನ್ನಾಗಿ ಬರಲಿ ಅಂತ ಸ್ಪ್ರೇ ಮಾಡ್ತೀನಿ.
ಹ್ಞೂ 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 ಏನೇನು ಮಾಡ್ಕೋಬೇಕು ಸರ್ ಅದನ್ನು? ಇದರ ರಸ ಮತ್ತು ಮೊಟ್ಟೆ.
ನಿಂಬು ರಸ, ಅದರಲ್ಲಿ ಮೊಟ್ಟೆಗಳು ಮೊಟ್ಟೆಗಳು ಮುಳುಗು ಮೊಟ್ಟೆಗಳನ್ನು ಹಾಕ್ಕೊಂಡು ಮೊಟ್ಟೆಗಳು ಮುಳುಗುವಷ್ಟು ನಿಂಬು ರಸ ರೆಡಿ ಮಾಡಿಕೊಂಡು ಒಂದು ಭದ್ರವಾಗಿ ಮುಚ್ಚಳದಲ್ಲಿ ಇರುವಂಥ ಒಂದು ಕಂಟೈನರಲ್ಲಿ ಇಟ್ಟು ಎತ್ತಿಟ್ಬಿಟ್ರೆ ಅದು ಒಂದು ಹದಿನೈದರಿಂದ ಇಪ್ಪತ್ತು ಅಥವಾ ಒಂದು ತಿಂಗಳಲ್ಲಿ ನಮಗೊಂದು ದ್ರಾವಣ ರೆಡಿ ಆಗಿಬಿಡುತ್ತೆ.
ಹಾಂ,
ಸೊ ಅದನ್ನು ನಾವು ಟೆನ್ ಎಮ್ ಎಲ್ ಪ್ರಕಾರ, ಒಂದು ಲೀಟ್ರಿಗೆ ಟೆನ್ ಎಮ್ ಎಲ್ ಪ್ರಕಾರ ಸ್ಪ್ರೇ ಮಾಡಿ ಮಾಡಿ ಅಷ್ಟೆ.
ಅಷ್ಟೇ ಕೊಡ್ಬೇಕು ಸರ್. ಹ್ಞೂ ಹ್ಞೂ ಹ್ಞೂ
ಅದರ ಹುಳಿ ಇದೆ, ಆಮೇಲೆ ಎಗ್ಗಲ್ಲೆಲ್ಲ ಏನಿದೆಯಲ್ಲ ಗ್ರೋತ್ ಹಾರ್ಮೋನ್ಸ್ ಏನಿದೆಯಲ್ಲ ಅದೆಲ್ಲ ಮಲ್ಟಿಪ್ಲೈ ಆಗುತ್ತೆ, ಅದೆಲ್ಲ ನಾವು ಬಳಕೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದನ್ನು ಹೊರತುಪಡಿಸಿ ಅಗ್ನಿ ಅಸ್ತ್ರ ಬಿಗಿನಿಂಗಲ್ಲೆಲ್ಲ ಇಲ್ಲೆಲ್ಲ ಕರಿ ಚುಕ್ಕೆ ರೋಗ ಇದೆ ನೋಡಿ.
ಹ್ಞೂ ಹೌದು.
ಸೊ ಇದಕ್ಕೆಲ್ಲ ನಾವೇನು ಮಾಡಿದ್ವಿ, ಹುಳಿ ಮಜ್ಜಿಗೆನೂ ಸ್ಪ್ರೇ ಮಾಡಿದ್ವಿ ಮತ್ತು ಅಗ್ನಿ ಅಸ್ತ್ರ ಅಂತಲೂ ಸ್ಪ್ರೇ ಮಾಡಿದ್ವಿ.
ಹ್ಞೂ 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 ಹ್ಞೂ
ಸೊ ಈಗ ಅದನ್ನೆಲ್ಲ ಮಾಡ್ತಾ ಇಲ್ಲ. ಈಗೆಲ್ಲ ಏನು ಮಾಡ್ತೀವಿ, ಈಗ ಒಂದು ನಾಲ್ಕು ದಿನ ಲೇಬರ್ನ ಕರ್ಕೊಂಡು ಇದನ್ನೆಲ್ಲ ಕಟ್ ಮಾಡಿಸ್ಬಿಟ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಯಾಕೆ ಏನು ಸ್ಪ್ರೇ ಮಾಡೋದು ಬೇಡ, ಏನು ಕೊಡೋದು ಬೇಡ, ನ್ಯಾಚುರಲಾಗಿ ಏನು ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ವಿ, ಇದನ್ನೆಲ್ಲ ಇದೇನು ರೋಗಗ್ರಸ್ತ ಗಿಡಗಳೇನಿದೆಯಲ್ಲ ಅವನ್ನೆಲ್ಲ ಕಟ್ ಮಾಡಿಬಿಟ್ಬಿಡ್ತೀನಿ.
ಹ್ಞೂ
ಇನ್ನೂ ಎರಡು ತಿಂಗಳಲ್ಲಿ ನಾನು ಇದಕ್ಕೆ ಜೀವಾಮೃತ, ಈ ಥರದ್ದು ಘನ ಜೀವಾಮೃತ, ದ್ರವ ಜೀವಾಮೃತ ಕೊಟ್ಕೊತ ಹೋಗ್ಬಿಟ್ರೆ ಇನ್ನೆರಡು ತಿಂಗಳಿಗೆ ನನಗಿಲ್ಲಿ ಬೇಕಾದ ಇಳುವರಿ ಸಿಕ್ಬಿಡುತ್ತೆ.
ಹ್ಞೂ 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 ಹ್ಞೂ. ಈಗ ಕೊನೆಯದಾಗಿ ಕಾ ಪ್ರಶ್ನೆಗಳು ಬರೋದಂದ್ರೆ, ಎಲ್ಲ ಬೆಳೆಗಳನ್ನು ಬೆಳೆದಿರ್ತಾರೆ. ಈಗ ಅವ್ರು ಸುಮ್ಮನೆ ಮಾರ್ಕೆಟ್ ಮಾಡ್ಕೊಂತ ಹೋಗ್ತಿರ್ತಾರೆ. ಈ ಬೆಳೆಗಳಲ್ಲಿ ನಾನು ಮೌಲ್ಯವರ್ಧನೆಯನ್ನು ಮಾಡ್ಕೋಬೇಕಂದ್ರೆ ಏ ಯಾವ ಥರ ಮಾಡ್ಕೊಂಡ್ರೆ ಬೆಟರ್ ಸರ್?
ಆ ಕರೆಕ್ಟು. ಮೌಲ್ಯವರ್ಧನೆ ಮಾಡಬೇಕು ಅಂದರೆ ಮೊದಲು ನಮ್ದು ಹಿಡುವಳಿ ಕಡಿಮೆ ಮಾಡ್ಕೋಬೇಕು.
ಯಾಕಂದ್ರೆ ಬೆ ರೈತರುಗಳಿಗೆ ಮೌಲ್ಯವರ್ಧನೆ ಅನ್ನೋದು ಕಾನ್ಸೆಪ್ಟೇ ಗೊತ್ತಿಲ್ಲ ಸರ್.
ಇಲ್ಲ, ನಾವು ಆಗ ಅನ್ಕೋತೀವಿ.
ಹ್ಞೂ ಯಾಕೆ ಅಲ್ಲ.
ಮೌಲ್ಯವರ್ಧನೆ ಅಂದರೆ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಅಲ್ಲಿ ಒಂದು ಫಾರ್ಮುಲಾ, ಪೇಟೆಂಟೆಡ್ ಫಾರ್ಮುಲಾ ತೊಗೊಂಬಂದು ಆ ಪ್ರೊಡ್ಯೂಸ್ ಮಾಡಿ ಬಣ್ಣ ಬಣ್ಣದ ಪ್ಯಾಕಲ್ಲಿ ಪ್ಯಾಕ್ ಮಾಡಿ ಸೆಲ್ಫಲ್ಲಿಟ್ಟು ನಾನು ಹತ್ತು ರೂಪಾಯಿ ಕೊಟ್ಟರೆ ಅವನು ಐವತ್ತು ರೂಪಾಯಿಗೆ ಮಾರೋದೇ ಮೌಲ್ಯವರ್ಧನೆ ಅನ್ನೋದೊಂದು ಪ್ರೊಜೆಕ್ಷನ್ ಇದೆ. ಅದು ತುಂಬ ತಪ್ಪು. ಮೌಲ್ಯವರ್ಧನೆ ಅಂದರೆ ಏನು? ಉದಾಹರಣೆಗೆ ಹೇಳ್ತೀನಿ. ನಮ್ಮದು ಹೊರವಲಯ ಇದೆ, ನಮ್ಮ ರಾಂಪುರದಲ್ಲಿದೆ. ಅದರಲ್ಲಿ ಏನು ಮಾಡ್ತೀವಿ, ಮುಂಗಾರಿಗೆ ಸಜ್ಜೆ ಬೆಳಿತೀವಿ, ಹಿಂಗಾರಲ್ಲಿ ಹುರುಳಿ ಬೆಳಿತೀವಿ. ಅಷ್ಟನ್ನು ತೊಗೊಂಡು ನಾವು ದಲಾಲ್ ಅಂಗಡಿ ಹಾಕಲ್ಲ. ನಮ್ಮ samagra krushi ಇರೋದ್ರೆ ಈ ತೋಟದಲ್ಲಿ ಒಂದು ಇಪ್ಪತ್ತು ಮರಿಗಳು, ಹತ್ತರಿಂದ ಇಪ್ಪತ್ತು ಮರಿ ಯಾವಾಗಲೂ ಇರ್ತವೆ. ಆ ಮರಿಗಳಿಗೆ ಹಿಟ್ಟು, ನುಚ್ಚು ಅಥವಾ ಇಡೀ ಕಾಳನ್ನು ತೊಗೊಂಬಂದು ಫೀಡ್ ಮಾಡ್ತೀವಿ. ಸ ಸಜ್ಜೆನೂ ಕೊಡ್ತೀವಿ, ಹುರುಳಿನೂ ಕೊಡ್ತೀವಿ. ಹುರುಳಿ ಕಾಳು ಕೊಡ್ತೀವಿ, ಹುರುಳಿ ಹೊಟ್ಟು ಇರುತ್ತೆ. ಸೊ ಇದನ್ನು ನಾವು ನಮ್ಮ ಕುರಿ ಕುರಿ ಮರಿಗಳಿಗೆ, ನಮ್ಮ ಹಸುಗಳಿಗೆ ಫೀಡ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಕುರಿಗಳು ಚೆನ್ನಾಗಿ ಕೊಬ್ಬು ಬರ್ತವೆ. ನಮ್ಗೆ ಮೂ ಆರು ತಿಂಗಳಿಗೆ ಬರೋ ಕುರಿಗಳು ನಾಲ್ಕು ತಿಂಗಳಿಗೆ ಮಾರಾಟಕ್ಕೆ ಬರ್ತವೆ ಒಂದು. ಎರಡನೇದು ಹಾಲು ಏನು ಬರುತ್ತೆ, ತುಂಬ ಚೆನ್ನಾಗಿ ಹಸುಗಳು ಹಾಲು ಕೊಡುತ್ತೆ, ದಷ್ಟಪುಷ್ಟವಾಗಿ ಬೆಳೀತವೆ. ಹೋರಿ ಕರ ಆಯಿತು ಅಂದರೆ ರೈತರೇ ಬಂದು ತೊಗೊಂಡು ಹೋಗ್ತಾರೆ. ಆಕಳ ಕರ ಆಯಿತು ಅಂದರೆ ಮನೆಗೆ ಬೇಕಂದ್ರೆ ಉಳಿಸ್ಕೊತೀವಿ, ಇಲ್ಲ ಅದನ್ನು ಕಟ್ಟಿಸ್ಕೊಂಡು ಅದು ಯಾವಾಗ ಬೆದಿಗೆ ಬರುತ್ತೋ, ಯಾವಾಗ ಈ ತುಂಬ ಈಲಾಗುತ್ತಲ್ಲ, ಆವಾಗ ಅದು ಮಾರಿದ್ರೆ ಮೂವತ್ತು ಸಾವಿರ ರೂಪಾಯಿ ಒಳಗೆ ಒಂದು ಆಕಳು ಹೋಗಂಗಿಲ್ಲ. ಸೊ ಆಕಳು ಎರಡು ವರ್ಷದ ನಂತರ ಕಟ್ಟಿಸ್ಕೊಳ್ಳುತ್ತೆ. ಅಂದರೆ ಒಂದು ಆಕಳು ಮೂವತ್ತು ಸಾವಿರ ರೂಪಾಯಿಗೆ ಮಾರಬೇಕು ಅಂದರೆ, ಈಗ ನಾ ಏನು ವ್ಯಾಲ್ಯೂ ಅಡಿಷನ್ ಏನು ಹೇಳಿದೆ, ಹೀಗೆ ಥರ ಸಜ್ಜೆ, ಮೆಕ್ಕೆಜೋಳ, ಹುರುಳಿ, ಹೊಟ್ಟು ಹಾಕಿ ಬೆಳೆಯೋದ್ರಿಂದ ಒಂದು ಆಕಳ ಕರು ಹತ್ತು ಸಾವಿರ ರೂಪಾಯಿ ಮಿನಿಮಮ್ ದುಡಿಯುತ್ತೆ. ಅಂದರೆ ಮೂರು ವರ್ಷ ಅನ್ನೋಷ್ಟೊತ್ತಿಗೆ ಒಂದು ಕರು ಹಾಕೋದಕ್ಕೆ ಯೋಗ್ಯ ಆಗುತ್ತೆ. ಅಂದರೆ ಕರು ಈ ಈ ತುಂಬು ಈಲಾದಕ್ಕೆ ಮೂರು ವರ್ಷ ಬೇಕು. ಮೂರು ವರ್ಷ ಅಂದರೆ ಮೂವತ್ತಾರು ತಿಂಗಳಿಗೆ ನಮಗೆ ಮೂವತ್ತು ಸಾವಿರ ರೂಪಾಯಿ ಆದಾಯ ಕೊಡುತ್ತೆ ಒಂದು ಹಸು.
ಹೌದು.
ಸೊ ಕರುನ ನಾವು ಸಾಕಿದ್ವಿ ಅಂದರೆ ತಿಂಗಳಿಗೆ ಕಡಿಮೆ ಅಂದರೆ ಎಂಟುನೂರರಿಂದ ಒಂದು ಸಾವಿರ ರೂಪಾಯಿ ಆದಾಯ ಅದು ಕೊಡುತ್ತೆ. ಇದು ಖಂಡಿತ, ಕಡ ಖಂಡಿತ.
ಹ್ಮ್ ಹ್ಮ್.
ಆರು ತಿಂಗಳು ಕರು ಇದ್ದರೆ ಐದು ಸಾವಿರಕ್ಕೆ ಮಾರುತ್ತೆ. ಸೊ ಇದು ವ್ಯಾಲ್ಯೂ ಎಡಿಷನ್. ಇದು ಈ ವ್ಯಾಲ್ಯೂ ಎಡಿಷನ್ ಇಲ್ಲ ನೋಡಿ, ಕಸ ಕಡ್ಡಿ ಇದೆಯಲ್ಲ, ಬೆ ಕನ್ವೆನ್ಷನ್ ಫಾರ್ಮರ್ ಅದು ಹೊರಗಡೆಯಿಂದ ಯಾರಾದರೂ ಬಂದರೆ ಇದೇನಪ್ಪ ಎಷ್ಟು ವಿಪರೀತ ಕಸ ಅಂತ ನಾವು ಅನ್ಕೋತೀವಿ.
ಹ್ಮ್. ಹೌದು.
ಆದರೆ ಇದು ನಮ್ಮ ಕ ಟಗರು ಮರಿಗಳಿಗೆ, ಮೇಕೆ ಆಡುಗಳಿಗೆ, ಆಕಳ ಕರುಗಳಿಗೆ, ಇವುಗಳಿಗೆ ಇದೇ ಆಸರೆ, ಇದೇ ಆಸರೆ ಮೇಲೆ ಬದುಕು. ಸೊ ಇದು ಕಸನೇ ಅಲ್ಲ. ಸೊ ಇದು ಇದು ವ್ಯಾಲ್ಯೂ ಎಡಿಷನ್. ನನ್ನ ಪ್ರಕಾರ ಹೋದರೆ ಇದು ವ್ಯಾಲ್ಯೂ ಎಡಿಷನ್. ಆದರೆ ನಾನೇನು ಶೆಲ್ಫಲ್ಲಿ ಇಟ್ಟು ಏನೂ ಮಾರ್ತಾ ಇಲ್ಲ, ಅದಕ್ಕೊಂದು ಬ್ರ್ಯಾಂಡಿಂಗ್ ಮಾಡಿಲ್ಲ, ಅದಕ್ಕೊಂದು ಪೇಟೆಂಟ್ ತೊಗೊಂಬಂದಿಲ್ಲ.
ಹೌದೌದು.
ಸೊ ಈ ಥರ ಫಾರ್ಮರ್ಗಳು, ಕುರಿ ಮೇಕೆ ಸಾಕಾಣಿಕೆ ಫಾರ್ಮರು ಎಷ್ಟೋ ಮಂದಿ ಅವ್ರ ಜೀವನ ಶೈಲಿಯಾಗಿ ಮಾಡ್ತಾಯಿದ್ದಾರೆ. ಇದು ಕೂಡ ವ್ಯಾಲ್ಯೂ, ನನ್ನ ಪ್ರಕಾರ ಇದು ಗ್ರೇಟ್ ವ್ಯಾಲ್ಯೂ ಎಡಿಷನ್.
ಹ್ಮ್ ಹ್ಮ್ ಹ್ಮ್. ಈಗ ಸಾಮಾನ್ಯ ಕೃಷಿಗೂ ನೀವು ಮಾಡಿರೋ ಕೃಷಿಗೂ ಏನು ವ್ಯತ್ಯಾಸ ಇರುತ್ತೆ ಸರ್?
ಈಗ ಕಂಪ್ಯಾರಿಸನ್ ನಾನು ಯೂಶಲಿ ಮಾಡೋಕ್ಕೆ ಹೋಗಲ್ಲ.
ಹ್ಮ್. ಅಲ್ಲ, ಈಗ ಕ್ಯಾಜು ಆ್ಯಜ್ ಹ್ಮ್.
ನಾನು ಯಾಕೆ ಮಾಡಿದೆ ಅಂತ ಬ ಬ ಹೇಳಬಲ್ಲೆ, ಅವ್ರು ಯಾಕೆ ಅದನ್ನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತು, ಇದನ್ನು ನಾನು ಯಾಕೆ ಮಾಡ್ತಿದ್ದೇನೆ ಅಂತ ನನಗೆ ಗೊತ್ತು.
ಹೌದು. ಹ್ಮ್.
ಕಂಪ್ಯಾರಿಸನ್ ಮಾಡ್ತಾ ಹೋದರೆ ಸ್ವಲ್ಪ ಅನಾನುಕೂಲಗಳಾಗ್ಬೋದು ಅಥವಾ ಭೇದ ಭಾವಗಳು ಬರ್ಬೋದು. ಯಾವತ್ತಿಗೂ ನಾನು ಈ ಮಾಡೆಲ್ ಮಾಡಿದ್ದೀನಿ ಬನ್ನಿ ನೋಡಿ ಅಂತ ನಾನು ಯಾರಿಗೂ ಹೇಳಿಲ್ಲ.
ಹ್ಮ್ ಹ್ಮ್.
ಈಗ ಕುರಿ ಬಗ್ಗೆ ಹೇಳಿದ್ನಲ್ಲ, ಇದು ಕೂಡ ನಾನು ಆಸಕ್ತಿಯಿಂದ ಹೋಗಿ ಕೇಳಿ ತಿಳ್ಕೊಂಬಂದಿದ್ದು. ಅಂದರೆ ಯಾರೂ ಕೀಳಲ್ಲ, ಯಾರೂ ಮೇಲಲ್ಲ, ಅವರವರ ಕಾರ್ಯಕ್ಷೇತ್ರಕ್ಕೆ ಅವರವರ ಹೊಲಗಳಿಗೆ ಅವರೇ ಶ್ರೇಷ್ಠ.
ಅವರವರ ಅನುಭವ ಸರ್. ಹೌದೌದು.
ಅವ್ರು ಹಾಕೋ ಶ್ರಮ, ನಾನು ಹಾನೆಸ್ಟಾಗಿ ಹೇಳ್ತೀನಿ, ಸಾಮಾನ್ಯ ರೈತ ಹಾಕೋಷ್ಟು ಶ್ರಮ ನನ್ನ ಕೈಲಿ ಮಾಡೋದಕ್ಕಾಗ್ತಾಯಿಲ್ಲ. ನಾ ಈಗ ಏನು ಮಾಡಿದ್ದೀನಿ, ಇದನ್ನೆಲ್ಲ ಒಂದು ಸೋಮಾರಿ ಸೋಂಬೇರಿ ಬೆಳೆ ಅಂತ ಅನ್ಬೋದು.
ಹ್ಮ್.
ಅಂದರೆ ಇದರಲ್ಲಿ ಏನು ಬರುತ್ತೆ ಅದನ್ನಷ್ಟೇ ತೊಗೊಂಡು ಜೀವನ ಮಾಡೋ ನನ್ನೊಂದು ಆಯೋಜನೆ.
ತಗೊಂಡು ಮಾರು.
ಸೊ ಕಂಪೇರ್ ಮಾಡಿದ್ರೆ ನಾನು ಸೋಮಾರಿ ಅಂತ ನಾನೇ ಹೇಳ್ಕೊಂಬಿಡ್ತೀನಿ. ನಾನು ಸೋಮಾರಿ, ಬೇರೆ ರೈತರಿಗೆ ಕಂಪೇರ್ ಮಾಡಿದರೆ ನಾನೇನು ಮಾಡ್ತೀನಿ, ಡ್ರಿಪ್ ಆಲ್ ಆನ್ ಮಾಡ್ತೀನಿ, ಆಫ್ ಮಾಡ್ತೀನಿ, ಇಷ್ಟು ಮಾಡ್ತೀನಿ. ಬರೋ ನಿಂಬೆ ಹಣ್ಣು ಬೀಳುತ್ತಾ, ಕರಿಬೇವು ಬಲ್ತಿದೆಯಾ ಕಟ್ ಮಾಡ್ಕೊತೀನಿ, ತೊಗೊಂಡೋಗ್ತೀನಿ. ನಿಂಬೆ ಹಣ್ಣು ಬಿದ್ದಿದ್ದೋ ಅದನ್ನು ತೊಗೊಂಡೋಗಿ ಮಾರ್ಕೆಟ್ ಮಾಡ್ತೀನಿ. ಇಷ್ಟೇ ನಾನು ಮಾಡ್ತಾಯಿರೋದು.
ಹ್ಮ್.
ಸೊ ಸಾಮಾನ್ಯ ರೈತರಿಗೆ ಕಂಪೇರ್ ಮಾಡಿದರೆ ಅವ್ರು ಮಾಡೋದು, ಬಿತ್ತೋದು, ಗೊಬ್ಬರ ತುಂಬ ಗೊಬ್ಬರ ಏರೋದು, ಬಿತ್ತೋದು, ಬೆಳೆ ಬಂದಮೇಲೆ ಗೊಬ್ಬರ ಹಾಕೋದು, ನೀರು ಕಟ್ಟೋದು, ರಾಶಿ ಮಾಡೋದು, ಇವಕ್ಕೆಲ್ಲ ನಾವು ಕಂಪೇರ್ ಮಾಡ್ಕೊಂಡು ಹೋದರೆ ಅವ್ರು ಎಷ್ಟೋ ಶ್ರೇಷ್ಠ.
ಹ್ಮ್ ಹ್ಮ್.
ಸೊ ಅವ್ರಿಗೆ ನಾ ಕಂಪೇರ್ ಮಾಡೋದು ಬೇಡ. ನಾನು ಇದನ್ನು ಯಾಕೆ ಯಾಕೆ ಆಯ್ಕೆ ಮಾಡಿದೆ ಅಂದರೆ, ನಂದು ಒಂದು ನೌಕರಿ ಅನ್ನೋದು ಇದೆ. ನಂದೊಂದು ಬೆಂಗಳೂರಲ್ಲಿ ಜಾಬ್ ಮಾಡ್ತೀನಿ, ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಒಂಬತ್ತರವರೆಗೂ ನಂದು ಒಂದು ಡ್ಯೂಟಿ ಇದೆ.
ಹ್ಮ್.
ನಾನಿಲ್ಲಿ ಏನು ಮಾಡೋದಕ್ಕಾಗತ್ತೆ? ಬೆಳಗ್ಗೆ ಏಳು ಏಳಕ್ಕೆ ಎದ್ದೆ ಅಂತ ಲೆಕ್ಕ ಹಿಡ್ಕೊಂಡ್ರು ಕೂಡ ಏಳರಿಂದ ಹತ್ತು ಹನ್ನೊಂದರವರೆಗೂ ನನಗೆ ಏನು ಮಾಡೋದಕ್ಕೆ ಸಾಧ್ಯ ಇದೆಯೋ ಅದನ್ನಷ್ಟೇ ನಾನು ಮಾಡ್ಕೊಂಡಿದ್ದೆ. ನನ್ನ ಜೊತೆಗೆ ನನ್ನ ತಾಯಿಯವ್ರು ಹೆಲ್ಪ್ ಮಾಡ್ತಾರೆ, ನನ್ನ ಮಕ್ಕಳು ಹೆಲ್ಪ್ ಮಾಡ್ತಾರೆ, ನಮ್ಮ ಮಡದಿ ಅವರು ಹೆಲ್ಪ್ ಮಾಡ್ತಾರೆ. ನಮ್ಮ ಕೈಯಲ್ಲಿ ಎಷ್ಟು ನಿಗುತ್ತೋ ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೊರಟಿದ್ದೀವಿ.
ಹ್ಞೂ
ಸೊ ಈಗಲೂ ಈಗ ಪ್ರತಿಯೊಂದು ಸಿಲ್ವರ್ ಓಕ್ ನೋಡಿದ್ರು ಬರಡಾಗಿ ಖಾಲಿನೇ ಇದೆ. ಇದಕ್ಕೆ ನಾನು ದುಡಿಯೋದಕ್ಕೆ ಅಥವಾ ಇದಕ್ಕೆ ಕಾ ಇಪ್ಪತ್ನಾಲ್ಕು ಗಂಟೆನೂ ಕೃಷಿನೇ ಮಾಡ್ತಾಯಿದ್ದೆ ಅಂದರೆ ಇದಕ್ಕೆ ಒಂದು ಎಲೆ ಬಳ್ಳಿ ಎಲ್ಲ ಕಾಳುಮೆಣಸು ಕೂತಿರ್ತಾಯಿತ್ತು.
ಹ್ಞೂ
ನನ್ನ ಕೈಯಲ್ಲೇ ಅಷ್ಟು ಮಾಡೋಕ್ಕಾಗಲ್ಲ, ನಾನು ಅದನ್ನು ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಅದನ್ನು ಈಗಿನವರೆಗೂ ಅಳತಿಲೇ ಮಾಡ್ತೇನೆ. ಕಾಳುಮೆಣಸು ಮಾಡಿದ್ರು ಟ್ರಯಲ್ ಪರ್ಪಸ್ಗೆ ಮಾಡಿದ್ದೀನಿ, ಎಲೆ ಬಳ್ಳಿ ಮಾಡಿದ್ರು ಟ್ರಯಲ್ ಪರ್ಪಸ್ಗೆ ಮಾಡಿದ್ದೀನಿ.
ಯಾವ್ದಾರು ಇದೆಯಾ ಸರ್ ಆ ಕಡೆ? ಹಾಂ, ಬನ್ನಿ ನೋಡೋಣ ಬನ್ನಿ ಸರ್.
ಇದೆ ನೋಡೋಣ, ಖಂಡಿತ ಖಂಡಿತ.
ಹ್ಞೂ
ಸೊ ನಾನು ಯಾಕೆ ಆಯ್ಕೆ ಮಾಡಿದೆ ಅಂದರೆ ನನ್ನ ಕುಟುಂಬಕ್ಕೆ ಒಂದು ಒ ಉತ್ತಮವಾದ ಉತ್ಪನ್ನಗಳು ಬೇಕು, ರಾಸಾಯನಿಕ ಮುಕ್ತ ಉತ್ಪನ್ನಗಳು ಬೇಕು.
ಹಾಂ. ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆಯ್ಕೆ ಮಾಡಿದ್ದೆ. ಇಲ್ಲಿ ನೋಡಿ, ಇದು ಸತತ ಎರಡು ವರ್ಷದಿಂದ ನನಗೆ ಕಾಯಿ ಕೊಡ್ತಾ ಇದೆ ನೋಡಿ.
ಹಾಂ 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 ಹಾಂ.
ಒಂದು ಗಿಡ, ಅದರಲ್ಲೊಂದು ಪಕ್ ಮತ್ತೆ ಒಂದು ಚಿಗುರು, ಆ ಚಿಗುರಿಗೆ ಮತ್ತೆ ಕಾಯಿ.
ಹ್ಞೂ ಹೌದು ಹೌದೌದು ಸರ್.
ಇಲ್ಲಿ ನೋಡಿ, ಈಗ ಕಡಿಮೆ ಅಂದರೂ ಮೂರು ಕಡೆ ಕಾಯಿ ಕೊಟ್ಟಿದೆ ಒಂದು ಗಿಡ. ಈಗ ಈ ಕಡೆಗಿದೆ ನೋಡಿ, ಇದು ಕೂಡ ಹಕ್ಕಿಗಳು ಎಲ್ಲೋ ಹಣ್ಣು, ನಮ್ಮ ತೋಟದಲ್ಲಿ ಎಲ್ಲೋ ಹಣ್ಣು ತಿಂದು ತಗೊಂಬಂದು ಬೀಜ ಹಾಕಿ ಬೆಳೆದಿರೋದು.
ಹ್ಞೂ ಹಾಂ. ಹೌದೌದು ಸರ್. ಹ್ಞೂ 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 ಈ ಥರ ಕಾಯಿ ಬಿಟ್ಟಿದೆ.
ಕೆಮಿಕಲ್ ಫಾರ್ಮರಲ್ಲೂ ಕೂಡ ಎಷ್ಟು ಹಣ್ಣು ಕೂತಿರುತ್ತೋ ಇಲ್ಲೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಹಣ್ಣು ಸೆಟ್ ಆಗಿದೆ ನೋಡಿ.
ಹೌದೌದು. ಇದು ನ್ಯಾಚುರಲ್ ಆಗಿ ಬಂದಿರೋದು.
ಇದು ನ್ಯಾಚುರಲ್ ಆಗಿ
ಹ್ಞೂ
ಗಿಡ ಬಿದ್ದು, ಬೀಜ ಬಿದ್ದು ಗಿಡ ಬೆಳೆದು ಆಗಿರೋ ಕಾಯಿ ನೋಡಿ ಇದು.
ಬೀಜ ಬಿದ್ದು. ಹಾಂ ಹಾಂ ಹೌದೌದು.
ಆಮೇಲೆ ಇಲ್ಲಿ ನೋಡಿ, ಇದು ನಿಂಬು, ಇಷ್ಟು ದೊಡ್ಡದಿದೆ ನಿಂಬು.
ಹ್ಞೂ ಹ್ಞೂ
ಇದಕ್ಕೆ ಜೀವಾಮೃತ ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ. ಅದಕ್ಕಂತೂ ಕಾಳಜಿನೇ ಮಾಡಿ. ಇಲ್ಲಿ ನೋಡಿ ಎಷ್ಟು ಬಿದ್ದಿದೆ. ಇದನ್ನು ಕೂಡ ಸ್ಟೇಕಿಂಗ್ ಕೊಟ್ಟಿದ್ದೀನಿ ಹೋದ ವರ್ಷ, ಈ ವರ್ಷ ಇನ್ನೂ ಮೇಂಟೈನ್ ಮಾಡೋಕ್ಕಾಗಿಲ್ಲ, ಸ್ಟೇಕ್ ಕೊಟ್ಟು ನಿಲ್ಸೋಕ್ಕಾಗಿಲ್ಲ.
ಹ್ಞೂ ಹೌದು ಹೌದೌದು. ಹ್ಞೂ
ಆದರೂ ಕೂಡ ತನ್ನ ಕೆಲಸ ತಾನು ಮಾಡಿದೆ.
ಅಂದರೆ ನೀವು ಈ ಮೊದಲು ಏನೋ ಮಾಡಿದರೆ ಟ್ರಯಲರ್ ಏನಾರ ಥರ ಮಾಡ್ತೀರಾ ಸರ್ ನೀವು? ಮೊದಲು ಇಲ್ಲಿ ಬೆಳೆಗಳನ್ನು ಬೆಳ್ಕೊಂಡು.
ಅಂದರೆ ಮಾವು ನಿಂಬು ನಾ ಟ್ರಯಲ್ ಆ್ಯಂಡ್ ಎರರ್ ಮಾಡಲಿಲ್ಲ.
ಹಾಂ
ನಂಗೆ ಗೊತ್ತು ಈ ಭಾಗದಲ್ಲಿ ಬರುತ್ತೆ ಅಂತ.
ಹಾಂ ಹಾಂ ಹಾಂ
ಈ ಭಾಗದಲ್ಲಿ ತುಂಬ ತೋಟಗಳು ಅಡ್ಡಾಡಿ ನೋಡಿದ್ನಲ್ಲ, ಓಕೆ ಈ ಭಾಗದಲ್ಲಿ ಬಂದೇ ಬರುತ್ತೆ ಗೊತ್ತಿತ್ತು. ಸೊ ಹಾಗಾಗಿ
ಹ್ಞೂ
ಅತಿಯಾದ ಸಂಖ್ಯೆ ಅಂದರೆ ಕಂಪ್ಲೀಟಾಗಿ ಈ ತೋಟದಲ್ಲಿ ಮೇಜರ್ ಕ್ರಾಪ್ ಅಂದರೆ ಮಾವು, ನಿಂಬು ಮತ್ತು ಮಾವುನೇ.
ಹಾಂ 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 ಹಾಂ
ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಎಲೆ ಬಳ್ಳಿ ಇದು. ಆಮೇಲೆ ಒಂದು ಮೂರು ವರ್ಷಗಳ ಹಿಂದೆ ಅದು ಒಂದು ಮೂರು ವರ್ಷ ಅರಿಶಿಣ ಮಾಡಿದೆ.
ಹಾಂ ಸರ್. ಹಾಂ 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 ಸರ್.
ಇದೆಲ್ಲ ಸಸಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಅರಿಶಿಣ ಕೂಡ ಬೆಳೆದಿದೆ. ಇನ್ನೂ ಆ ಪ್ರಾಡಕ್ಟ್ಗಳು ಇನ್ನೂ ಇದೆ ನನ್ನ ಹತ್ರ. ಅರಿಶಿಣ ಪುಡಿ ಇಲ್ಲಿ ಬಂದವ್ರಿಗೆ ಎಷ್ಟೋ ಜನಕ್ಕೆ ಕೊಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಇದು ಅರಿಶಿಣದ ಸಸಿ ನೋಡಿ, ಆವಾಗ ಹಾಕಿದ್ದು ಇನ್ನೂ ಉಳಿದಿದೆ.
ಅಷ್ಟು ಸಸಿ ಸರ್ ಇದು.
ಅಲ್ಲಲ್ಲ ಎಲ್ಲಿ ಉಳಿದಿರುತ್ತಲ್ಲ ಸಣ್ಣ ಸಣ್ಣ ಇದುಗಳು ಬೀಜಗಳು, ಅದೆಲ್ಲ ಸಸಿ ಬಂದಿರೋದಿದೆ.
ಹ್ಞೂ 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 ಅಂದರೆ ಇದು ನಿಮ್ಮ ತೋಟಕ್ಕೆ ಅನುಕೂಲ ಆಗುತ್ತೆ ಅನ್ನೋಕ್ಕೋಸ್ಕರ ಈ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಸರ್ ಇದು.
ಹೌದು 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 ಹೌದು.
ಹ್ಞೂ ಹ್ಞೂ
ಅಲ್ಲ, ಎಲೆ ಬಳ್ಳಿ ಮತ್ತು ಕಾಳುಮೆಣಸು ಮಾತ್ರ ಟ್ರಯಲ್, ಉಳಿದಿರೋದಷ್ಟು ಬೆಳೆಗಳೇ.
ಓಕೆ. ಹಾಂ
ಆಮೇಲೆ ಕೊಕ್ಕೋವ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಚಿಕ್ಕದು, ಈ ವರ್ಷ ಹಾಕಿರೋದು.
ಹ್ಞೂ ಹಾಂ ಹಾಂ
ಎರಡು ಎರಡು ಮೂರು ವರ್ಷದಿಂದ ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಕೊಕ್ಕೋವ ಕಾಯಿ ಕೊಡ್ತಾ ಇದೆ, ಅದನ್ನು ತೋರಿಸ್ತೀನಿ. ಅಂದರೆ ಈ ನೆರಳಲ್ಲಿ ಕೊಕ್ಕೋವನು ಬರುತ್ತೆ.
ಹ್ಞೂ ಇದೇನು ಸರ್ ಇದು?
ಇದು ಬಟರ್ನಟ್ ಫ್ರೂಟ್ ಅಂತ ಹೇಳಿ, ಈ ಹಣ್ಣು ಒಳಗಡೆಗೆ ಶೇಂಗಾ ಥರ ಒಂದು ತಿರುಳಿರುತ್ತೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಸೊ ಆ ತಿರುಳನ್ನು ಶೇಂಗಾ ಥರ ತಿನ್ಬೋದು, ಅಂದರೆ ಬಟರ್ನಟ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಸೌತ್ ಅಮೇರಿಕನ್ ವೆರೈಟಿ ಹಣ್ಣು ಇದು.
ಹ್ಞೂ ಹ್ಞೂ.
ಸೊ ತಿನ್ನೋದಕ್ಕೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ನೋಡಿ, ಮನೆಗೆ ಬೇಕಲ್ಲ ಶುಂಠಿ,
ಹಾಂ. ಶುಂಠಿ. ಹಾಂ ಹಾಂ ಹಾಂ.
ಇದು ಕೂಡ ನಾವು ಬೇಕಾಗಿರೋಷ್ಟು ಹಾರ್ವೆಸ್ಟ್ ಮಾಡ್ಕೊಂಡಿರ್ತೀವಿ, ಬಿಟ್ಟಿರ್ತೀವಿ.
ಹ್ಞೂ.
ಮಳೆಗಾಲ ಯಾವಾಗ ಶುರು ಆಗುತ್ತೆ? ಬಸವ ಜಯಂತಿ ನಂತರ ಮೊಳಕೆಗಳು ಹೊಡೆಯೋದಕ್ಕೆ ಶುರುವಾಗುತ್ತೆ.
ಹ್ಞೂ ಹ್ಞೂ.
ಸೊ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೀಳೋದು ನಮಗೆ ಅರಿಶಿನ ಮನೆಗೆ ಬೇಕಾಗಿರೋ ಅರಿಶಿನ. ಇದು ಜವಾರಿ ಅರಿಶಿನ ಇದು.
ಹ್ಞೂ ಹ್ಞೂ.
ಒಬ್ಬ ರೈತರು ಹೋದಾಗ ನಮ್ಮ ಮನೆಗೋಸ್ಕರ ಬೆಳ್ಕೊತೀನಿ, ನಿಮ್ಮಲ್ಲೇ ಬೆಳೀರಿ ಅಂತ ಹೇಳಿ ಕೊಟ್ಟಿರೋ ವೆರೈಟಿ ಜವಾರಿ ವೆರೈಟಿ ಅದು.
ಹ್ಞೂ.
ಅಂದರೆ ಕೊಂಬು ಸಣ್ಣದಿರುತ್ತೆ, ದೊಡ್ಡದು ಬರೋಲ್ಲ, ದಪ್ಪ ಬರೋಲ್ಲ, ಮಾರ್ಕೆಟಲ್ಲಿ ಸಹ ಆ ಥರ ಸಿಗಲ್ಲ.
ಹೌದು ಸರ್. ಹಾಂ ಹಾಂ.
ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ,
ಹಾಂ, ಕಾಳುಮೆಣಸು ಸರ್.
ಇದು ಕಾಳುಮೆಣಸು. ಇಲ್ಲೊಂದು ಇಪ್ಪತ್ತು ಬಳ್ಳಿಗಳಿದೆ ಇವೆರಡು ಸಾಲಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇವು ಎರಡರಲ್ಲಿ ಇಪ್ಪತ್ತರಲ್ಲಿ ಇಲ್ಲೊಂದು ಮೂರು ಮೂರು ಬಳ್ಳಿಗಳಿದೆ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಆ ಮೂರರಲ್ಲಿ ಒಂದು ಬಳ್ಳಿ ಈ ವರ್ಷ ಮೇನಲ್ಲಿ ಸೈಕ್ಲೋನ್ ಬಂದು ಮಳೆ ಆಯಿತು, ಬಹುಶಃ ಅದಕ್ಕೆ ಬಟ್ ಅದಕ್ಕೆ ಕಾಯಿ ಕೊಟ್ಟಿರ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ. ಹಾಂ ಹಾಂ.
ಅದು ಇನ್ನೊಂದು ವರ್ಷ ಇನ್ನೊಂದು ವರ್ಷ ಸ್ಟಡಿ ಮಾಡಿದರೆ ನನಗೂ ಗೊತ್ತಾಗುತ್ತೆ. ಸೊ ಕಾಳು ಮೆಣಸು ಕಾಣ್ತಾ ಇದೆಯಲ್ಲ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಅಡಿಯಿಂದ ಮುಡಿವರೆಗೂ ಪ್ರತಿಯೊಂದು ಬಳ್ಳಿಲೂ ಕೂಡ ಕಾಳುಮೆಣಸು ಕೂತಿದೆ.
ಹ್ಞೂ ಹ್ಞೂ. ಹೌದೌದು ಸರ್.
ಸೊ ಕೊಪ್ಪಳದಲ್ಲಿ ಕಾಳುಮೆಣಸು ಬರುತ್ತೆ, ಅದಕ್ಕೆ ಇದೇ ನಿದರ್ಶನ.
ಹ್ಞೂ ಹ್ಞೂ.
ಸೊ ಈಗ ನಾನು ಆದಷ್ಟು ಈ ವರ್ಷ ಕಳೆಯೋದ್ರಲ್ಲೇ ಪ್ರತಿಯೊಂದು ಸಿಲ್ವರ್ಗೂ ಒಂದು ಎರಡರಿಂದ ಮೂರು ಕಾಳುಮೆಣಸು ಹಾಕಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈಗ ಟ್ರಯಲ್ ಆಯಿತು, ಈಗ ಕಮರ್ಷಿಯಲ್ಲಾಗಿ ಆಲೋಚನೆ ಮಾಡಬೇಕು. ಈಗ ನಾನು ನಾನು ಹೇಳಿದ್ನಲ್ಲ, ಅವಾಗ ಸಿಲ್ವರ್ ಒಂದಿಷ್ಟು ತೆಗ್ದೆ ಅಂತೇಳಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೆಲ್ಲ ಸಿಲ್ವರ್ ಕಟ್ ಮಾಡಿದ್ವಿ.
ಹ್ಞೂ ಹ್ಞೂ. ಹೌದೌದು. ಹಾಂ ಹಾಂ.
ಯಾಕೆ ಕಟ್ ಮಾಡಿದ್ವಪ್ಪ ಅಂದರೆ ಕಾಳುಮೆಣಸು ಹಾಕಿದ ಮೇಲೆ ನಾನೇನು ಕಟ್ ಮಾಡೋದಕ್ಕೆ ಅವಕಾಶ ಸಿಗಲ್ಲ.
ಹ್ಞೂ. ಹೌದೌದು ಸರ್.
ಸೊ ಕಾಳುಮೆಣಸಿಗೆ ನನಗೊಂದಿಷ್ಟು ಗಾಳಿ ಬೆಳಕು ಕೂಡ ಬೇಕಲ್ಲ, ಸೊ ಹಾಗಾಗಿ ಒಂದು ಎರಡುನೂರು ಗಿಡ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಇದೇನು ಸರ್ ಇದು?
ಹೇಳ್ತೀನಿ, ಅದು ನೆನ್ಪು ಬರ್ತಾ ಇಲ್ಲ ನೋಡಿ.
ಹಾಂ ಹಾಂ ಹಾಂ.
ಗಡ್ಡೆ ಅದು ಆ್ಯಕ್ಚುಲಿ ದೊಡ್ಡದು ಕರಿ ಕ ಬಣ್ಣದ ಗಡ್ಡೆ ಬರುತ್ತಲ್ಲ, ಅದು ಮೂಲವ್ಯಾಧಿಗೆ ತುಂಬ ಒಳ್ಳೆಯ ಆಹಾರ ಸುವರ್ಣಗಡ್ಡೆ.
ಸುವರ್ಣಗಡ್ಡೆ ಅಂತ ಹೇಳ್ತಾರೆ ಅಲ್ವ ಸರ್?
ಕರೆಕ್ಟ್, ಸುವರ್ಣಗಡ್ಡೆ ಮೂಲವ್ಯಾಧಿಗೆ ತುಂಬ ಒಳ್ಳೆಯದು.
ಹಾಂ.
ಸೊ ಹಾಗಾಗಿ ಒಂದು ಐವತ್ತು ಗಡ್ಡೆಗಳನ್ನು ತೊಗೊಂಬಂದು ಹಾಕಿದ್ದೀನಿ.
ಹ್ಞೂ.
ಸೊ ಸಿ ಈಗ ಸೀಸನ್ ಮುಗಿದ್ಮೇಲೆ ಈಗ ಅದು ನೋಡಿ ಮೆಚ್ಯೂರ್ ಆಗಿರೋ ಗಡ್ಡೆ ಈಗ ಅದು.
ಹ್ಞೂ ಹ್ಞೂ. ಹ್ಞೂ. ಹೌದು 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 ಸರ್.
ಈಗ ಸೀಸನ್ ಆದಮೇಲೆ ನನಗೆ ಅದನ್ನು ಹಾರ್ವೆಸ್ಟ್ ಮಾಡಿಕೊಂಡು ಊಟಕ್ಕೆ ಬಳಸ್ಕೋತೀವಿ ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಇರಲಿ, ಇದು ಇಲ್ಲಿತ್ತು ಅಂದರೆ ಮೂಲವ್ಯಾಧಿ ನೆನಪು ಬರುತ್ತೆ.
ಹೌದು.
ಮೂಲವ್ಯಾಧಿ ಹೆಚ್ಚಾನು ಹೆಚ್ಚು ಇವತ್ತು ಯುವಕರಿಗೆ ಕಾಡ್ತಾ ಇರ್ತಂಥ ಸಮಸ್ಯೆ. ಯಾಕಂದರೆ ಎಲ್ಲ ನಡೆದಾಟ ಕಡಿಮೆ ಆಗಿದೆ, ಎಲ್ಲ ಬೈಕ್ ಮೇಲೆ ಅಡ್ಡಾಡ್ತೀವಿ ಅಥವಾ ಕಾರಲ್ಲಿ ಅಡ್ಡಾಡ್ತೀವಿ ಅಥವಾ ಬಸ್ಸಲ್ಲಿ ಅಡ್ಡಾಡ್ತೀವಲ್ಲ.
ಹೌದೌದು.
ಮೂಲವ್ಯಾಧಿ ಆಮೇಲೆ ನಮ್ಮ ಆಹಾರ ಪದ್ಧತಿನೂ ಆಗಿದೆ. ಮೂಲವ್ಯಾಧಿ ಅನ್ನೋದು ತುಂಬ ಎಷ್ಟೋ ಜನಕ್ಕೆ ಹೇಳ್ಕೊಳಕ್ಕಾಗ್ತಲ್ಲ, ಕಾಡ್ತಾ ಇದೆ. ಸೊ ಇದು ನೋಡಿದೆ ಅಂದರೆ ಇಲ್ಲಿ ಫಾರ್ಮ್ ತೋಟ ತೋಟ ವಿಸಿಟ್ ಮಾಡೋರು ಬರೋರಿಗೆ ಎಷ್ಟೋ ಜನಕ್ಕೆ ಹೇಳಿದೆ ಸುವರ್ಣಗಡ್ಡೆ ಅಂತ ಹೇಳಿ, ಇದರಲ್ಲಿ ಹೆವಿ ಫೈಬರ್ ಇರುತ್ತಮ್ಮ, ಮೂಲವ್ಯಾಧಿ ತುಂಬ ಸಮಸ್ಯೆ ಇದೆ ಮಾಡಿದ್ರೆ ಅದು ಎಲ್ಲಿ ಸಿಗುತ್ತೆ ಏನು ಅಂತ ಎಷ್ಟೋ ಜನ ಕೇಳೋದರೆ ಉಂಟು.
ಹ್ಞೂ. ಹೌದೌದು.
ಎಷ್ಟು ಆಳವಾಗಿ ಮೂಲವ್ಯಾಧಿ ಸಮಸ್ಯೆ ಇದೆ ಅನ್ನೋದು ನನಗೆ ಗೊತ್ತಾಗುತ್ತೆ.
ಹೌದೌದು ಸರ್.
ಈಗ ಹೊಸ್ದಾಗಿ ನಾನು ಈ ಕೃಷಿಗೆ ಬರಬೇಕು ಅನ್ನೋರಿಗೆ ನಿಮ್ದೊಂದು ಉಪಯುಕ್ತ ಮಾಹಿತಿ ಅಥವಾ ಕಿವಿ ಮಾತು ಅನ್ನೋದಾದ್ರೆ ಏನು ಸರ್?
ಅದೇ ಅವಾಗ ಹೇಳ್ತಾ ಇದ್ನಲ್ಲ, ಕೃಷಿ ಅನ್ನೋದು ಉದ್ಯಮ ಅಲ್ಲ, ಮೊದಲನೇ ನನಗಾಣಿ.
ಹಾಂ. ಹಾಂ.
ಇದರಲ್ಲಿ ಉದ್ಯಮ, ಒಂದು ಉದ್ಯಮನ ಹುಟ್ಟು ಉಟ್ಕೊಂಡು ಹುಟ್ಟಿಸ್ಕೊಂಡು ಅದನ್ನೊಂದು ಆದಾಯ ಮಾಡ್ಕೊಳ್ಳಿ ಸಾಧ್ಯತೆ ತುಂಬ ಇದೆ. ಆದರೆ ಇದರಲ್ಲಿ ದುಡ್ಡು ಹಾಕಿ ದುಡ್ಡು ತೆಗಿತೀನಿ ಅಂತ ದಯಮಾಡಿ ವಿಚಾರ ಮಾಡಬೇಡಿ. ಇದು ಒಂದು ಜೀವನ ಶೈಲಿ. ಜೀವನಕ್ಕೆ ಏನು ಬೇಕೋ ಅದು ರಿಟರ್ನ್ ಕೊಟ್ಟೇ ಕೊಡುತ್ತೆ. ಏನೇ ಮಾಡಿ ನಾಲ್ಕು ಜನ ಫಾರ್ಮರ್ ಹತ್ರ ಕನ್ಸಲ್ಟ್ ಮಾಡಿರಿ, ನೋಡಿರಿ, ತಿಳ್ಕೊಳ್ರಿ. ಪ್ರತಿಯೊಬ್ಬನ ಹತ್ರ, ಕುರಿ ಕಾಯೋನ ಹತ್ರನೂ ಕಲಿಯುವಂಥದ್ದು ಸಿಕ್ಕಾಪಟ್ಟೆ ಮಾಹಿತಿ ಇದೆ.
ಹೌದು.
ಪಕ್ಕದಲ್ಲಿರೋ ಕೆಮಿಕಲ್ ಫಾರ್ಮರ್ ಹತ್ರನೂ ಕಳೀತಾ ಇರ್ತಕ್ಕಂಥ ಮಾಹಿತಿ ತುಂಬ ಇದೆ. ಯಾವನು ಕೆಮಿಕಲ್ ಮಾಡ್ತಾನಪ್ಪ, ಇಲ್ಲಪ್ಪ ಅವನು ಅದನ್ನು ಸ್ಪ್ರೇ ಮಾಡ್ತಾನಪ್ಪ ಅನ್ನೋ ಹಾಗೇ ಇಲ್ಲ. ಪ್ರತಿಯೊಬ್ಬರು ಅವ್ರದೇ ಆದ ವಿಶೇಷತೆ ಇದೆ, ವಿಶೇಷತೆ ಇದೆ. ಪ್ರತಿಯೊಬ್ಬರು ಗುರುಗಳೇ ಇದರಲ್ಲಿ. ಇವತ್ತು ನಾನು ಯಾವ್ದಾರು ಒಂದು ತೋಟಕ್ಕೆ ಹೋಗಿದ್ದೀನಪ್ಪ, ಅಲ್ಲೊಂದು ವಿಶೇಷವಾಗಿ ಹೊಸದೇನಾದರೂ ಕಲಿತೇ ಬಂದಿರ್ತೀನಿ.
ಹೌದು.
ಅದು ಟಗರಿಗೆ ಬರ್ದಿರ ಬಂದಿರತಕ್ಕಂಥ ರೋಗ ಲಕ್ಷಣ ಇರ್ಬೋದು, ಅಥವಾ ಸಸಿಗಳಿಗೆ ಇಲ್ಲಿ ನೋಡಿ ಒಂದು ದಾಗಡಿ ಬಳ್ಳಿ ಅಂತ ಹೇಳ್ತೀವಿ, ದಾಗಡಿ ಬಳ್ಳಿ ಎದಕ್ಕೆ ಬಳಸ್ತಾರೆ, ಮೇಕೆಗೆ ತಿನ್ನೋದಕ್ಕೆ ಬಳಸ್ತಾರೆ.
ಹ್ಞೂ. ಹೌದು. ಮೇಕೆಗೆ.
ಈ ಥರದ್ದು ಉಪಯುಕ್ತ ಮಾಹಿತಿ ಒಂದಲ್ಲ ಒಂದು, ಒಬ್ಬಲ್ಲ ಇನ್ನೊಬ್ಬ ರೈತರ ಹತ್ರ ಸಿಗ್ತಾನೆ ಇರುತ್ತೆ.
ಹ್ಞೂ.
ಸೊ ಕೃಷಿ ಅನ್ನೋದು ಆರಂಭ ಮಾತ್ರ, ಅದೊಂದು ಡೆಸ್ಟಿನೇಷನ್ ಅಲ್ಲ, ಅದು ಜರ್ನಿನೇ. ನೀವು ಹೋಗ್ತಾನೇ ಇರಬೇಕು, ಕಲಿತಾನೇ ಇರಬೇಕು, ಮಾಡ್ತಾನೇ ಇರಬೇಕು. ಎಷ್ಟು ಮಾಡಿದ್ರೂ ಕಡಿಮೆನೇ, ಎಷ್ಟು ಶ್ರಮ ವಹಿಸಿದ್ರು ಇನ್ನೂ ಕಡಿಮೆನೇ ಅನಿಸುತ್ತೆ ವಿನಃ ಸಾಕಪ್ಪ ಅಂತ ಅನಿಸೋದೇ ಇಲ್ಲ.
ಹೌದು.
ಸೊ ಇದು ಕೃಷಿ. ಇದಕ್ಕೆ ನಾವು ರೆಡಿ ಇದ್ರೆ ಮಾತ್ರ ಕೃಷಿಗೆ ಬನ್ನಿ,
ಇಲ್ಲಾಂದ್ರೆ ಬರಕ್ಕೆ ಹೋಗಬೇಡಿ.
ಇದು ಕೊಡುತ್ತೆ, ನೀವು ಬಯಸಿರೋದಕ್ಕಿಂತ ಹೆಚ್ಚಾಗೇ ಕೊಡುತ್ತೆ. ಇಲ್ಲಪ್ಪ ಆ ಮನಸ್ಥಿತಿ ನಮ್ಮ ಜೀವನ ಶೈಲಿಗೆ ಆಗ ಆಗಲ್ಲ, ಒಗ್ಗು ಬರಲ್ಲ ಅಂದರೆ ಸ್ವಲ್ಪ ಲಿಮಿಟ್ ಮಾಡ್ಕೊಳ್ಳಿ. ಓಕೆ, ಎಕರೆಗಟ್ಟಲೆ ಮಾಡೋಕ್ಕಾಗಲ್ಲ, ಕೈ ತೋಟದ ಥರ ಮಾಡ್ಕೊಳ್ಳಿ. ನಮ್ಮ ಕುಟುಂಬಕ್ಕೆ ಏನು ಬೇಕು, ಒಂದು ಕೈ ತೋಟ ಬೇಕು, ತರಕಾರಿ ಬೇಕು, ಸೊಪ್ಪುಗಳು ಬೇಕು, ಬಳ್ಳಿಗಳೇ ಬೇಕು, ಇದನ್ನು ಖಂಡಿತ ಮಾಡ್ಕೊಳ್ಳಿ. ಅದು ಎಕರೆಗಟ್ಟಲೆ ಮಾಡಿ ಕೈ ಸುಟ್ಕೊಳೋದಕ್ಕೆ ಹೋಗ್ಬೇಡಿ.
Okay sir.
Waste ಇದೆಯಪ್ಪ ಈಗ ಸದ್ಯ ಏನೂ ಮಾಡ್ತಾಯಿಲ್ಲ ಅಂದರೆ ಹೆಬ್ಬೆ ಮಾಡೋದು ಉತ್ತಮ. ಕುರಿಮರಿಗಳಿಗೆ, ಹಸುಗಳಿಗೆ ಉತ್ತಮವಾದ ಮೇವು. ಈಗ ಇದರಿಂದ ಅಂತೂ ಬಂದಾಗ ನಾ ಹೇಳಬಲ್ಲೆ.
ಹಾಂ.
ಈಗ ನಾನೇನೊಂದು ಇಪ್ಪತ್ತ್ಮೂರು ಗಿಡ ಕೊಟ್ಟೆ, ಒಂದು ಗಿಡಕ್ಕೆ ಎರಡು ಸಾವಿರ ರೂಪಾಯಿವರೆಗೂ ಆದಾಯ ತೊಗೊಂಡಿದ್ದೀನಿ.
ಹ್ಞೂ.